ಹಾಯ್, ಎಲ್ರಿಗೂ ನಮಸ್ಕಾರ. ಆ, ಇದೇ ಎರಡನೇ ತಾರೀಕು ರಿಲೀಸ್ ಆಗಿರುವಂಥ ಸಿನಿಮಾ SupplierShankara, ರಂಜಿತ್ ಅವರ ನಿರ್ದೇಶನದಲ್ಲಿ ಮತ್ತು ನಿಶ್ಚಿತ್ ಆ, ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿರುವಂಥ ಸಿನಿಮಾ ಥಿಯೇಟ್ರ್ಗಳಲ್ಲಿದೆ. ಸಿನಿಮಾ ಬಗ್ಗೆ ತುಂಬ ಒಳ್ಳೆ ರಿವ್ಯೂಸ್ ಕೇಳಿ ಬರ್ತಾ ಇದೆ. ಹೊಸ ತಂಡ, ಹೊಸ ಪ್ರಯತ್ನಗಳಿಗೆ ಒಳ್ಳೆಯದಾಗಬೇಕು. ಥಿಯೇಟ್ರಿಗೆ ಹೋಗಿ ಸಿನಿಮಾನ ಎಲ್ಲರೂ ನೋಡಿ ಅಂತ ಹೇಳಿ ಎಲ್ಲರ ಹತ್ರ ಕೇಳ್ಕೊತೀನಿ. ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ, ಸಿನಿಮಾ ತುಂಬ ಚೆನ್ನಾಗಾಗಲಿ.
ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರೂಪೇಶ್ ರಾಜಣ್ಣ ಮಾತಾಡ್ತಾ ಇದ್ದೀನಿ. ಕನ್ನಡ ಚಿತ್ರರಂಗದಲ್ಲಿ ಅವಾಗವಾಗ ಬಹಳ ವಿಭಿನ್ನವಾದಂಥ ಕಥೆಗಳು, ವಿಭಿನ್ನವಾದಂಥ ಚಿತ್ರಗಳು ಮೂಡಿ ಬರ್ತಾ ಇರ್ತದೆ. ಅದೇ ಒಂದು ಗುಂಪಿಗೆ ಸೇರ್ತಕ್ಕಂಥ ಒಂದು ಹೊಸ ಚಿತ್ರ ಈಗಾಗಲೇ ಬಿಡುಗಡೆ ಆಗಿದೆ, SupplierShankara ಅಂತ ಹೇಳಿ. ಈ ಚಿತ್ರ ಬಂದು ಕಾರ್ಮಿಕ ವರ್ಗ, ಏನು ಹೋಟೆಲ್ಲು ಪಬ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕ ವರ್ಗವನ್ನು ಗಮನದಲ್ಲಿಟ್ಕೊಂಡು ಈ ಚಿತ್ರವನ್ನು ಮಾಡಿರ್ತಕ್ಕಂಥದ್ದು. ಅವ್ರಿಗೊಂದು ಸಂದೇಶ ಕೊಡಬೇಕು ಅಂತ, ಜೊತೆಗೆ ಹೆಣ್ಣು ಮಕ್ಕಳಿಗೆ ಒಂದು ವಿಶೇಷವಾದ ಸಂದೇಶ ಈ ಚಿತ್ರದಲ್ಲಿದೆ. ಮೇಲಾಗಿ ಈ ಚಿತ್ರದ ಬಗ್ಗೆ ಈಗಾಗಲೇ ಎಲ್ಲ ಕಡೆ ಒಂದು ಒಳ್ಳೆ ಟಾಕ್ ಇದೆ. ನಮ್ಮ ನಿರ್ದೇಶಕರಾದಂಥ ರಂಜಿತ್ ರಂಜಿತ್ ಅವರು ನಿರ್ದೇಶನ ಮಾಡಿರ್ತಕ್ಕಂಥ, ನಿಶ್ಚಿತ್ ಅವರು ಹೀರೋ ಆಗಿ ನಟಿಸಿರ್ತಕ್ಕಂಥ ಈ SupplierShankara ಚಿತ್ರ ದೊಡ್ಡ ಯಶಸ್ಸನ್ನು ಸಾಧಿಸಲಿ. ಮೇಲಾಗಿ ಅವರು ಕನ್ನಡ ಪ್ರೇಮಿಗಳು, ನಮ್ಮ ಸಮಸ್ತ ಕನ್ನಡಿಗರ ಆಶೀರ್ವಾದ ಈ ಚಿತ್ರದ ಮೇಲಿರಲಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.
ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಅನುಶ್ರೀ ಮಾತಾಡ್ತಾ ಇರೋದು. ಸೊ ನಮ್ಮ ಕನ್ನಡದಲ್ಲಿ ಒಂದು ಫೇಮಸ್ ಹಾಡಿದೆ ಗೊತ್ತಾ, ಬಾರ್ ಸಪ್ಲೈಯರ್ಗಿಂತ ಒಳ್ಳೆ ಗೆಳೆಯ ಇಲ್ಲ. ಸೊ ಈ ಹಾಡು ಎಷ್ಟು ಫೇಮಸ್ಸು ಅದೇ ರೀತಿ ಈ ಒಂದು ಸಾಲನ ಒಬ್ಬ ಬಾರ್ ಸಪ್ಲೈಯರ್ ಜೀವನದ ಕಥೆಯನ್ನ ಹೊತ್ತಿರುವಂತಹ ಸಿನಿಮಾ SupplierShankara ಅನ್ನೋ ಸಿನಿಮಾ. ಈ ಚಿತ್ರದಲ್ಲಿ ನಿಶ್ಚಿತ್ ಅವರಿದ್ದಾರೆ, ದೀಪಿಕಾ ಅವರಿದ್ದಾರೆ, ಹಾಗೆ ನಮ್ಮೆಲ್ಲರ ಪ್ರೀತಿಯ ಗೋಪಾಲ್ ಕೃಷ್ಣ ದೇಶಪಾಂಡೆ ಸರ್ ಇದ್ದಾರೆ, ನವೀನ್ ಡಿ ಪಟೇಲ್ ಸರ್ ಇದ್ದಾರೆ. ಸೊ ಈ ಪಿಕ್ಚರನ್ನ ನಾವೆಲ್ಲರೂ ನೋಡಿ ಈ ಪಿಕ್ಚರ್ಗೆ ಸಪೋರ್ಟ್ ಮಾಡಬೇಕು ಅನ್ನೋದು ನನ್ನ ಆಸೆ. ರಂಜಿತ್ ಸಿಂಗ್ ಅವರು ಈ ಚಿತ್ರವನ್ನ ನಿರ್ದೇಶನ ಮಾಡಿದ್ದಾರೆ. ತಾವೆಲ್ಲರೂ ಚಿತ್ರವನ್ನ ನೋಡಿ ಹರಸ್ಬೇಕಾಗಿ ಕೋರಿಕೆ.